ಏನೋ ಮಾಡ್ತಾ ಇದೆಯಾ?
ಬಿರಿಯಾನಿ.
ಹಾಂ, ಏನು ಹಾಕಿದ್ಯಾ?
ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಟಮಾಟ, ಆನಿಯನ್, ಚಿಲ್ಲಿ.
ಹ್ಞೂ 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 ಹ್ಞೂ.
ಅಷ್ಟು.
ಏನು ರುಬ್ಬಕ್ಕಾ?
ಹ್ಞೂ, ಗ್ರೈಂಡ್ ಮಾಡೋಕ್ಕೆ.
ಹ್ಞೂ. ಏನದು?
ಪುದೀನ,
ಹ್ಞೂ
ಕೊತ್ತಂಬರಿ,
ಹ್ಞೂ
ಬೆಳ್ಳುಳ್ಳಿ,
ಹ್ಞೂ
ಮೆಣಸಿನ್ಕಾಯಿ ಹಾಕ್ಬಿಟ್ಟು
ಹ್ಞೂ. ಏನ ಹಾಕ್ಬಿಟ್ಟು
ಟಿಕ್ ಅನ್ಸಿ
ಹ್ಞೂ ಬಾ ಕೊಡು ಬಾ ಇಲ್ಲಿ.
ಬಮ್ಮ. ಕೊಡಲ್ಲ.
ಹ್ಞೂ
ಎರಡು ಬಿರಿಯಾನಿ ಎಲೆ, ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಹ್ಞೂ ಹ್ಞೂ ಹ್ಞೂ
ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ
ಹ್ಞೂ
ಹಾಕೊಂಡಿರೋ ಐಟಮ್ನ ಗ್ರೈಂಡ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಚಿಕನು
ಹ್ಞೂ
ಹಾಕ್ಬಿಟ್ಟು ಸ್ವಲ್ಪ ತಿರುಗಿಸ್ಬೇಕು.
ಹ್ಞೂ. ಇವತ್ತು ರೋಹಿತ್ ಬಿರಿಯಾನಿ ತಿಂದವ್ರ ಕತೆ ಗೋವಿಂದ. ಹ್ಞೂ
ಸ್ವಲ್ಪ ಧನಿಯಾ ಪುಡಿ,
ಹ್ಞೂ
ಗರಂ ಮಸಾಲ,
ಹ್ಞೂ
ಖಾರದ ಪುಡಿ,
ಹ್ಞೂ
ಉಪ್ಪು, ಅಷ್ಟು ಉಪ್ಪು.
ಹ್ಞೂ
ಇವಾಗ ಮಿಕ್ಸ್ ಮಾಡಬೇಕು ಎಲ್ಲಾನು
ಹ್ಞೂ
ಚೆನ್ನಾಗಿ ಪೂರ್ತಿ ಕೆಂಪಗಾಗೋ ಥರ ಗಂಟ ಮಿಕ್ಸ್ ಮಾಡಬೇಕು. ರುಬ್ಬಿರೋ ಮಸಾಲೆ.
ಹ್ಞೂ. ಮಿಕ್ಸ್ ಮಾಡು. ಆಯಿತಾ?
ಹ್ಞೂ, ಮಾಡಿಲ್ವಲ್ಲ.
ಹ್ಞೂ.
ಸ್ವಲ್ಪ ಮೊಸರು, ತುಪ್ಪ,
ಬಿರಿಯಾನಿಯಲ್ಲಿ.
ನೀನು ಮಾಡಿದ ಬಿರಿಯಾನಿ ಚೆನ್ನಾಯ್ತಾ? ತಿಂದ್ಬಿಟ್ಟು ಹೇಳು ನೀನೇ.
ಬೇಡ, ನಾನು ನಿಧಾನ ತಿಂತೀನಿ ನಾನು.
ಅದೇ ನಿಧಾನಕ್ಕೆ ತಿಂದ್ಬಿಟ್ಟು ಹೇಳು ಚೆನ್ನಾಗೈತಾ ಅಂತ. ನೀನು ಮಾಡಿದ್ಯಲ್ಲ, ನಾಳೆ ದೊಡ್ಡಮ್ಮನಿಗೆ ಮಾಮರಿಗೆ ಎಲ್ಲ ಮಾಡಿಕೊಡ್ಬೇಕಲ್ಲ ಊರಲ್ಲಿ ಹೋಗಿ, ಅದಕ್ಕೆ.
ಚೆನ್ನಾಗಿದೆ.